ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಕನ್ನಡ RAPPER GOPAL MAHARAJ. Friends, ರಾತ್ರಿ ಆದಂಥ ಮ್ಯಾಚ್ ಎಲ್ಲರೂ ನೋಡಿದ್ರಲ್ಲ, rcbvssrh ಹೆಂಗಿತ್ತು ಮ್ಯಾಚು? ಸಖತ್ತಾಗಿತ್ತು. ಏನೋ ಪ್ಯಾಟ್ ಕಮಿನ್ಸು ಹೇಳಿದ್ರು ಅಣ್ಣ ಬಂಡು, ಹೈದ್ರಾಬಾದಿಗೆ ಬಂದ್ರಪ್ಪ 300 ರನ್ ಹೊಡಿತೀವಿ ಅಂತ ಹೇಳಿದ್ರು. ಇದು ಓಕೆ, ಅವರು ಎಬಿಲಿಟಿ ಹೊಡಿತಾರೆ ಹೋಗ್ಲಿ. ನೆಕ್ಸ್ಟ್ ಏನು ಹೇಳಿದ್ರು ಅಂದರೆ, ಹೈದರಾಬಾದ್ ಸ್ಟೇಡಿಯಮಲ್ಲಿ rcb ಫ್ಯಾನ್ಸ್ಗಳೆಲ್ಲನ ಮಂಡಿ ಊರಿಗೆ ಕುತ್ಕೊಂಡು ಸುಮ್ಮನೆ ನೋಡ್ತಾ ಇರ್ಬೇಕು ಸೈಲೆಂಟಾಗಿ ಅಂತ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ರು. ಸೈಲೆಂಟ್ ಮಾಡ್ತೀವಿ rcb ಕ್ರೌಡ್ನ ಅಂತ. ಯಾರಪ್ಪ ಸೈಲೆಂಟ್ ಆಗಿದ್ದು? ನಿಮ್ಮ ಓನರ್ ಮುಖ ನೋಡಿ ಹೆಂಗಾಗಿದೆ, ನಾಯಿ ತಿಕ್ಕ ಥರ ಆಗೋಗ್ಬಿಟ್ಟಿದೆ. kavyamaran ಹಿಂಗಿದ್ದವ್ರು ನಿಂಗೆ ಮಾಡ್ಬಿಟ್ರಲ್ಲಪ್ಪ ನೀವು. ಕರ್ಮ ಬಿಟ್ಟರು ಕೊಹ್ಲಿ ಬಿಡೋದಿಲ್ಲ, ತಿಳ್ಕೊ ಇದನ್ನ. ಆ ದೇವ್ರ ಮೇಲೆ ನೋಡ್ತಾ ಇರ್ತಾನೆ, ಜಾಸ್ತಿ ಮಾಡಿದ್ರೆ ಇಲ್ಲೇ ಬಗಣಿಗೆ ಗೂಟ ಇಡ್ತಾನೆ. ಯಾರು ಸೈಲೆಂಟಾಗಿ ಕೂತಿದ್ದು? rcb fans, Hyderabad fans ಸೈಲೆಂಟಾಗಿ ಕೂತಿದ್ದು? ಇನ್ನ ಬಿಡಿ, ಅದು ಬಿಡಿ, ಅದೇನಾದ್ರು ಹಾಳಾಗೋಗ್ಲಿ. ನಮ್ಮ rcb ಬಗ್ಗೆ ಮಾತಾಡಬೇಕು ಅಂತ ಅನ್ಸಿದ್ರೆ ನಮ್ಮ rcb bowlers ಗೊತ್ತಲ್ಲ, ಸಖತ್ತಾಗಿ ಬೌಲಿಂಗ್ ಮಾಡಿದ್ರು. ನಮಗೆ ಶಾಕ್ ಆಗೋಯ್ತು. ಬೌಲರ್ಸ್ಗಳಂತೂ ಅದು ಏನೇನು ಮಾಡಿದ್ರು ಒಂದು ಗೊತ್ತಾಗಲಿಲ್ಲ. ಅದೇನು ನಮಗೆ ಏನು ಗುರು ಹಿಂಗೆ ಮಾಡ್ತಾರಲ್ಲ ಅಂತ ಅನ್ನಿಸ್ಬಿಡೋದು, ಅಷ್ಟು ಚೆನ್ನಾಗಿ ಬೌಲಿಂಗ್ ಮಾಡಿದ್ದಾರೆ. ಇನ್ನು rajatpatidar ಅಂತೂ ಬಿಡಿ, 20 ಬಾಲ್ಗೆ 50 ಹೊಡೆದು ಮ್ಯಾನ್ ಆಫ್ the match ಆಗಿದ್ದಾರೆ. ನಿಜವಲ್ಲೂ ತುಂಬ ಖುಷಿ ಆಯಿತು. ಅವರು ಮ್ಯಾನ್ ಆಫ್ the match ಆದ್ರೂ ಇದನ್ನು ಕ್ರೆಡಿಟ್ಸು ಕೊಹ್ಲಿಗೆ ಹೋಗಬೇಕು ಅಂತ ಹೇಳಿದ್ರು. ಕೊಹ್ಲಿಗೆ ಹೋಗಬೇಕು ಅಂತ ಹೇಳಿ ಅವರು ಕೊಹ್ಲಿ ಫ್ಯಾನ್ಸ್ ಮನಸ್ಸನ್ನ ಗೆದ್ದಿದ್ದಾರೆ. ನೋಡಿ, ಇಲ್ಲಿ ನಮ್ಮ rcb fans ಅಲ್ಲೋಗ್ಬಿಟ್ಟು ಕರ್ನಾಟಕ ಫ್ಲಾಗ್ನ ಹಾರಿಸ್ತಾ ಇದ್ದಾರೆ. ಇದಲ್ವಾ ನೋಡ, ಜೈ ಕನ್ನಡಾಂಬೆ, ಜೈ rcb. ಅದಕ್ಕೆ ಯಾವತ್ತೂ ಕರ್ಮ ಬಿಟ್ಟರು ಕೊಹ್ಲಿ ಬಿಡಲ್ಲ ಅನ್ನೋದಂತೂ ಸತ್ಯ, ಒಪ್ಕೋತೀರಾ? ನೋಡ್ರಿ, ಆ ದುರಹಂಕಾರದ ಮಾತುಗಳಿಗೆ ಆ ದೇವರೇ ಬುದ್ಧಿ ತೋರಿಸಿದ್ದಾನೆ. ನಿಜವಾಗ್ಲೂ ಯಾವತ್ತು ಕೊಹ್ಲಿನ ಮಾತ್ರ ಎದುರಾಕಬೇಡ್ರಿ.